ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Iran Isreal ಯುದ್ಧ ತಾರಕಕ್ಕೇರ್ತಿರೋ ಹೊತ್ತಲ್ಲಿ ಅಮೆರಿಕದಿಂದ ಬಿಗ್ ಸ್ಟೆಪ್. ತುರ್ತು ಪರಿಸ್ಥಿತಿಯಲ್ಲಿ ಏನೋ ಒಂದು ಅತಿ ದೊಡ್ಡ ಬೆಳವಣಿಗೆ ಮತ್ತು ನ್ಯೂಕ್ಲಿಯರ್ ವಾರ್ ಆಗುವಂಥ ಸಮಯದಲ್ಲಿ ಹೊರಬರುವಂತಹ ಯುದ್ಧ ವಿಮಾನ ಕೊನೆಗೂ ಹೊರಬಂದಿದೆ. Trump ನಾನೇನು ಮಾಡ್ತೀನಿ ಅಂತ ನಿಮಗೆ ಊಹೆನೂ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಯಾವುದೇ ಕಂಡೀಷನ್ ಇಲ್ಲದೆ ಸರೆಂಡರ್ ಆಗೋದನ್ ಒಂದೇ ಆಪ್ಷನ್ ಉಳ್ಕೊಂಡಿರೋದು ಮತ್ತು ಇರಾನ್ಗೆ ಇನ್ನು ಮಾತುಕತೆಗೂ ಅವಕಾಶ ಉಳಿದುಕೊಂಡೇ ಇಲ್ಲ, ಆ ಸಮಯವೇ ಮುಗಿದು ಹೋಗಿದೆ ಅನ್ನುವಂಥ ಎಚ್ಚರಿಕೆ ಕೊಟ್ಟು ಟೆಹರಾನ್ ಖಾಲಿ ಮಾಡಿ ಜನ ಅಂತ ಎಚ್ಚರಿಕೆ ಎಲ್ಲ ಕೊಟ್ಟಾದ ಬಳಿಕದ ಬಿಗ್ ಡೆವಲಪ್ಮೆಂಟ್ ಇದು. ಅಮೆರಿಕದಲ್ಲಿ ಈ ಯುದ್ಧ ವಿಮಾನ ಹೊರಗಡೆ ಬಂದಿದೆ. ಯಾವುದದು ಫ್ಲೈಟ್? ಹಾಗಾದ್ರೆ ಯುದ್ಧ ವಿಮಾನ ಅಂದ್ರೆ ಯುದ್ಧದ ಸಮಯದಲ್ಲಿ ಅಟ್ಯಾಕ್ ಬಳಕೆ ಆಗೋದಲ್ಲ, ಯುದ್ಧದ ಅತ್ಯಂತ ತುರ್ತು ಸಮಯದಲ್ಲಿ ಬಳಕೆಯಾಗುವಂತಹ ಒಂದು ವಿಮಾನ ಹೊರಗಡೆ ಬಂದಿದೆ. ಏನದರ ವಿಶೇಷತೆ, ಏನು ಇದು ಕೊಡ್ತಿರುವಂತಹ ಸುಳಿವು? ಇದು ಎಲ್ಲ ಜಗತ್ತಿನ ಬಹುತೇಕ ರಾಷ್ಟ್ರಗಳು ಈಗ ಹುಬ್ಬೇರಿಸಿ ನೋಡುವಂತೆ ಮಾಡ್ತಾ ಇದೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಅಮೆರಿಕದ ಪ್ಲಾನ್ ಏನು ಅನ್ನೋದು ಕೂಡ ಈಗ ಬಯಲಾಗಿದೆ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿರಂತರವಾಗಿ ಅಟ್ಯಾಕ್ ಆಗ್ತಿದೆ. ಇಸ್ರೇಲ್ ಅರವತ್ತು ಎಪ್ಪತ್ತು ಕ್ಷಿಪಣಿಗಳನ್ನ ಇರಾನ್ನತ್ತ ಬೆಂಕಿ ಉಂಡೆಗಳನ್ನ ಉಗುಳ್ತಾ ಇದೆ. ಮತ್ತೊಂದ್ ಕಡೆ ಇಸ್ರೇಲ್ನ ಹಾಸ್ಪಿಟಲ್ ಮೇಲೆ Iran ದಾಳಿ ಮಾಡಿದೆ. ಬ್ಯಾಲಿಸ್ಟಿಕ್ ಮಿಸೈಲ್ ಬಂದು ಅಪ್ಪಳಿಸ್ತಿದೆ. ಇಸ್ರೇಲ್ ಅಲ್ಲೂ ಕೂಡ ಸುಮಾರೆಲ್ಲ ಡ್ಯಾಮೇಜ್ ಮುಂದುವರಿತಾ ಇದೆ. ಇದರ ನಡುವೆ ಬರೀ ಟೆಹರಾನ್ ಅಷ್ಟೇ ಅಲ್ಲ, ಬೇರೆ ಬೇರೆ ಸಿಟಿಗಳನ್ನ ಈ ಕೂಡಲೇ ಬಿಡಬೇಕು, ಒಂದು ಕ್ಷಣ ಕೂಡ ಟೈಮ್ ತಗೊಳ್ಬೇಡಿ, ತಕ್ಷಣ ಖಾಲಿ ಮಾಡಿ ಅನ್ನುವಂಥ ಒಂದು ಎಚ್ಚರಿಕೆ ಬಂದಿದೆ. ಯಾಕಂದ್ರೆ ನಾವಲ್ಲಿ ದಾಳಿ ಮಾಡ್ತೀವಿ, ನಿಮ್ಮ ಜೀವಕ್ಕೆ ನೀವೇ ಹೊಡೆ. ಅರಾಕ್ ಮತ್ತು ಕೊಡಾಂಬ್ ನಗರವನ್ನ ಈ ಕೂಡಲೇ ಖಾಲಿ ಮಾಡಿ ಅಂತ ಇಸ್ರೇಲ್ ಇರಾನ್ನಲ್ಲಿ ಸೂಚನೆ ಕೊಟ್ಟಿದೆ. ಜನ ಜೀವ ಉಳಿಸ್ಕೊಳ್ಬೇಕು ಅಂತ ಕಿತ್ತೆದ್ದು ಓಡ್ತಿದ್ದಾರೆ, ಉಟ್ಟ ಬಟ್ಟೆಯಲ್ಲಿ ಓಡೋ ರೀತಿಯಲ್ಲಾಗಿದೆ ಪರಿಸ್ಥಿತಿ. Iran ಮೇಲೆ ಭೀಕರ ದಾಳಿಗೆ ಇಸ್ರೇಲ್ ಸಜ್ಜಾಗಿದೆ. ಇಸ್ರೇಲ್ ಇಷ್ಟು ದಿನದಲ್ಲಿ, ಐದಾರು ದಿನದಲ್ಲಿ ಏನೇನು ಮಾಡಬೇಕೋ ಮಾಡಿದೆ. ಇರಾನ್ಗೆ ಮತ್ತೆ ಇದನ್ನ ಎಸ್ಕಲೇಟ್ ಮಾಡೋಕೆ ಅಥವಾ ಕಂಟಿನ್ಯೂ ಮಾಡೋದಕ್ಕೆ ಪವರ್ ಉಳ್ಕೊಂಡಿದೆ ಅಂತ ಅನಿಸ್ತಿಲ್ಲ, ಅಷ್ಟು ಹೊಡೆದಿದೆ ಇಸ್ರೇಲ್. ಆದ್ರೆ ಈಗ ಅಮೆರಿಕ ಎಂಟ್ರಿ ಕೊಡ್ತಿರೋದು, ಅಮೆರಿಕಕ್ಕೆ ಬೇಕಾಗೋದು ಅದೇ ಅಲ್ವಾ, ಎಲ್ಲ ಮುಗಿದ ಮೇಲೆ ನಾವೇ ಮಾಡಿದ್ವಿ ಅನ್ನೋ ರೀತಿಯಲ್ಲಿ ಒಂದು ಕ್ರೆಡಿಟ್ ಅಂತೂ ಅಮೆರಿಕಕ್ಕೆ ಬೇಕೇ ಬೇಕು. ಸೊ ಈಗ ಇಸ್ರೇಲ್ಗೆ ಆ ಪವರ್ ಇದ್ರೂ ಕೂಡ ತಾನೇ ಎಂಟ್ರಿ ಕೊಟ್ಟು ಅತಿ ದೊಡ್ಡ ಕ್ಲೈಮ್ಯಾಕ್ಸ್ ಒಂದನ್ನ ಕೊಡೋದಕ್ಕೆ ರೆಡಿ ಆದಂತೆ ಕಾಣಿಸ್ತಾ ಇದೆ ಅಮೆರಿಕ. ಈಗ ಹೊರಬಿದ್ದಿರುವಂತಹ ವಿಶೇಷವಾದಂಥ ವಿಮಾನ ಯಾವುದದು, ಯಾಕದು ಇಷ್ಟು ಇಂಪಾರ್ಟೆಂಟ್ ಆಗ್ತಿದೆ? ನೈನ್ ಲೆವೆನ್ ದಾಳಿಯ ಸಂದರ್ಭದಲ್ಲಿ ಆದ್ರ ಬಳಿಕ ಈ ಫ್ಲೈಟ್ ಹೊರಗಡೆ ಬಂದಿತ್ತು ಅಂತ ಹೇಳಲಾಗುತ್ತೆ. ಅದು ಬಿಟ್ರೆ ಇತ್ತೀಚಿನ ದಿನಗಳಲ್ಲಿ ಇಂಥದ್ದೊಂದು ಪ್ರಿಪರೇಷನ್ ಅಮೆರಿಕದಿಂದ ಆಗಿರಲಿಲ್ಲ. ಅದು ಡೂಮ್ಸ್ ಡೇ ಪ್ಲೇನ್ ಹೊರಗಡೆ ಬಂದಿರೋದು. ಇದು ನ್ಯೂಕ್ಲಿಯರ್ ವಾರ್ ಅಂತಹ ಕೆಳಗಡೆ ಗ್ರೌಂಡ್ ಮೇಲೆ ಸಾಧ್ಯವೇ ಇಲ್ಲ, ಆಡಳಿತ ವ್ಯವಸ್ಥೆಯೂ ಕೂಡ ಅಲ್ಲಿರೋಕೆ ಸಾಧ್ಯ ಇಲ್ಲ ಅನ್ನುವ ಸಿಚುವೇಶನ್ನಲ್ಲಿ ಮಾತ್ರ ಹಾರುವಂತಹ ಫ್ಲೈಟು ಡೂಮ್ಸ್ ಡೇ ಪ್ಲೇನ್ ಈಗ ಹೊರಗಡೆ ಬಂದಿದೆ. ಹಾರಾಟವನ್ನು ನಡೆಸಿದೆ. ಲೂಸಿಯಾನ ಆರು ಗಂಟೆಗೆ ಟ್ಯೂಸ್ಡೇ ಅಲ್ಲಿ ಹಾರಾಟ ನಡೆಸಿ ಮೆರಿಲ್ಯಾಂಡಲ್ಲಿ ಲ್ಯಾಂಡ್ ಆಗಿದೆ, ಒಂದು ಸುತ್ತು ಹಾಕಿದೆ, ರಾಜಧಾನಿಯನ್ನು ತಲುಪಿದೆ. ಇದೆಲ್ಲ ಯಾಕೆ ನಡೀತಿದೆ ಅಮೆರಿಕದಲ್ಲಿ? ಡೂಮ್ಸ್ ಡೇ ಪ್ಲೇನ್ ಯಾಕೆ ಹೊರಗಡೆ ಬಂತು ಅಂತ ಕೇಳಿದ್ರೆ ನೋಡಿ, E four B night watch ಅಂತ ಕರೀತಾರೆ ಇದನ್ನ. ಏನಾದರೂ ಅಂತಹ ಪರಿಸ್ಥಿತಿ ಬಂದಾಗ ಸೇನೆಯ ಮುಖ್ಯಸ್ಥರು ಮತ್ತು ಅಮೆರಿಕದ ಅಧ್ಯಕ್ಷ Trump, ಸೆಕ್ರೆಟರಿ ಆಫ್ ಡಿಫೆನ್ಸು, ಈ ಮೇಜರ್ ರೋಲ್ ಪ್ಲೇ ಮಾಡೋರು ಇರ್ತಾರಲ್ಲ, ನ್ಯಾಷನಲ್ ಸೆಕ್ರೆಟರಿ ಅಫಿಷಿಯಲ್ಸ್ ಇಂದ ಹಿಡಿದು, ಅಂದ್ರೆ ಮುನ್ನಡೆಸೋದಿಕ್ಕೆ ಬೇಕು, ದೇಶ ಮುನ್ನಡೆಸೋದಿಕ್ಕೆ ಮತ್ತು ಯುದ್ಧ ಮುಂದೆ ಸ್ಟ್ರಾಟಜಿಕ್ ಆಗಿ ಮೂವ್ ಮಾಡೋದಕ್ಕೆ ಬೇಕೇ ಬೇಕು. ಇವರು ಸೇಫ್ ಆಗಿ ಇರಬೇಕು. ಹಾಗಾಗಿ ಲ್ಯಾಂಡ್ ಮೇಲೆ ಇರಲ್ಲ ಅವರು. ಬದಲಾಗಿ ಮೂವತ್ತೈದು ನಲವತ್ತು ಗಂಟೆ ಈ ಫ್ಲೈಟು ಸತತವಾಗಿ ಫ್ಲೈಯಿಂಗ್ ಅಲ್ಲಿರತ್ತೆ. ಅಂದ್ರೆ ವಾಯು ಪ್ರದೇಶದಲ್ಲಿಯೇ ಅಷ್ಟು ಸತತವಾಗಿ ಮೇಲ್ಗಡೆನೆ ಮೀಟಿಂಗು, ಕಮ್ಯುನಿಕೇಶನು ಎಲ್ಲ ನಡೆಸೋದಕ್ಕೆ ಅವಕಾಶ ಆಗುವಂಥ ಒಂದು ಪ್ಲೇನು ಈ doomsday plane E four B night watch ಇದು ಹೊರಗಡೆ ಬಂದಿದೆ. ಈಗ nuclear war, usually nuclear war ಆಗುವಂತಹ ಸಮಯಕ್ಕೆ ಅಂತಾನೇ ಮಾಡಿರುವಂತಹ ಪ್ಲೇನ್ ಇದು. ಅಧ್ಯಕ್ಷರು ಮತ್ತು ಉಳಿದವರು ಕೀ ಪೋಸ್ಟಲ್ಲಿರೋರೆಲ್ಲ ಸೇಫ್ ಆಗಿ ಮೇಲ್ಗಡೆ ಹಾರಾಡ್ತಾನೆ ಎಲ್ಲ ನಿರ್ಧಾರಗಳನ್ನ ಮಾಡ್ತಾ ಇರ್ತಾರೆ, ಮೂವ್ ಮಾಡ್ತಾ ಇರ್ತಾರೆ. ಮೊಬೈಲ್ ಆಡಳಿತ ವ್ಯವಸ್ಥೆ ಒಂದು ರೀತಿಯಲ್ಲಿ ಹೇಳಬೇಕು ಅಂದ್ರೆ, ಆ ಪ್ಲೇನ್ ಈಗ ಹಾರಾಟವನ್ನು ನಡೆಸಿದ್ದು ಇರಾನ್ನ ವಿಧ್ವಂಸ ಫಿಕ್ಸ್ ಆಗಿದೆ. ನಾನೇನು ಮಾಡ್ತೀನಿ ಅಂತ ಗೊತ್ತಿಲ್ಲ, ಯಾರಿಗೂ ಅದರ ಒಂದು ಸಣ್ಣ ಸುಳಿವು ಇಲ್ಲ ಅಂತ ನಿನ್ನೆಯಷ್ಟೇ ಅಮೆರಿಕ Trump ಗುಡುಗಿದ ಬೆನ್ನಲ್ಲೇ ಇದು ಹೊರಗಡೆ ಬಂದಿದೆ ಅನ್ನೋದು ಅತ್ಯಂತ ಮಹತ್ವದ್ದಾಗಿದೆ. ನೋಡಿ, ಈ ಪ್ಲೇನ್ ಬಗ್ಗೆ ಕ್ವಿಕ್ ಆಗಿ ಇನ್ನೊಂದಿಷ್ಟು ಇನ್ಫಾರ್ಮೇಶನ್ ಕೊಟ್ಬಿಡ್ತೀವಿ. ಅದಾದ್ಮೇಲೆ Trump ಪ್ಲಾನ್ ಏನು, ಅಸಲಿಗೆ ಅಮೆರಿಕ ಏನ್ ಮಾಡೋಕ್ ಹೊರಟಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಈ Boeing seven four seven two hundred air frame E four B ಅಂತ ಕರೀತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇಂಟ್ರೊಡ್ಯೂಸ್ ಆಗಿದ್ದು, ಆಮೇಲೆ ನೈನ್ಟೀನ್ ಏಯ್ಟೀಸಲ್ಲಿ ಅಪ್ಗ್ರೇಡ್ ಆಯಿತು, ಮತ್ತಷ್ಟು ಡಿಸೈನ್ಸ್ ಎಲ್ಲ ಚೇಂಜ್ ಮಾಡಲಾಯಿತು. ಮೊಬೈಲ್ ಕಮಾಂಡು ಯಾವ ರೀತಿಯಲ್ಲಿ ಯುದ್ಧ ನಡೆಯೋ ಸಮಯದಲ್ಲಿ ಅತ್ಯಂತ ಲಾಂಗೆಸ್ಟ್ ಫ್ಲೈಟ್ ಇದು, ಅಂದರೆ ಅಷ್ಟು ಗಂಟೆಗಳ ಕಾಲ ಮೇಲ್ಗಡೆನೆ ಹಾರಾಟ ನಡೆಸ್ತಾ ಇರುವಂಥ ಫ್ಲೈಟು. ಮೊಬೈಲ್ ಕಮ್ಯುನಿಕೇಷನ್ನು, ಕಮಾಂಡು, ಈಗ ಸಬ್ಮರೈನ್ ಜೊತೆ ಕಾಂಟ್ಯಾಕ್ಟ್ ಆಗಬೇಕಾ, ಬಾಂಬರ್ಸು, ಮಿಸೈಲು, ಎಲ್ಲ ಸಿಸ್ಟಮ್ ಜೊತೆ, ನ್ಯೂಕ್ಲಿಯರ್ ಫೋರ್ಸಸ್ ಸೇರಿದಂತೆ ಎಲ್ಲ ಸಿಸ್ಟಮ್ ಜೊತೆನೂ ಇದು ಲಿಂಕ್ ಆಗುವಂಥ ಒಂದು ಅತ್ಯಂತ ಅಡ್ವಾನ್ಸ್ಡ್ ಕಮ್ಯುನಿಕೇಷನ್ ಸಿಸ್ಟಮನ್ನು ಒಳಗೊಂಡಿದೆ. ಮೂವತ್ತೈದೂವರೆ ಗಂಟೆ ತನಕ ಇದು ಹಾರಾಟವನ್ನು ನಡೆಸ್ತಾ ಇರುತ್ತೆ. ಎಮರ್ಜೆನ್ಸಿ ಸಿಚುವೇಶನಲ್ಲಿ ಮಾತ್ರ ಬರುತ್ತೆ, ಯಾಕಂದರೆ ground based command centres compromise ಆದಂಥ ಸಮಯದಲ್ಲಿ, ವಿಶೇಷವಾಗಿ ಆಲ್ರೆಡಿ ನಾನು ಹೇಳಿದಾಗೆ ನ್ಯೂಕ್ಲಿಯರ್ ಕಾನ್ಫ್ಲಿಕ್ಟ್ ಸಮಯದಲ್ಲಿ ಹೊರಗಡೆ ಬರುತ್ತೆ. ಇದನ್ನು ಈಗ Trump ಹೊರಗಡೆ ತೆಗೆಸಿದ್ದು ನ್ಯೂಕ್ಲಿಯರ್ ಫೆಸಿಲಿಟೀಸ್ನ ಇರಾನ್ನಲ್ಲಿ ಧ್ವಂಸ ಮಾಡೋದಕ್ಕೆ ಮುಂದಾಗಿದೆ ಅಮೆರಿಕ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅಂದರೆ ಅದಕ್ಕೆ ಪ್ರತಿಯಾಗಿ ಏನಾದರೂ ಆಗಬಹುದಲ್ಲ. ಎಷ್ಟೇ ಪ್ಲ್ಯಾನ್ ಮಾಡಿದರೂ Iran ಬೇರೆ ಬೇರೆ ಇನ್ನಷ್ಟು ಗುಪ್ತ ನ್ಯೂಕ್ಲಿಯರ್ ವೆಪನ್ಗಳನ್ನು ಹೊಂದಿರಬಹುದು. ಅದರಿಂದ ಪ್ರತಿದಾಳಿಯನ್ನು ನಡೆಸ್ಬಿಟ್ರೆ, ಈಗ ಅವ್ರು ನ್ಯೂಕ್ಲಿಯರ್ ಡೀಲ್ಗೆ ಬರಬೇಕು, ನ್ಯೂಕ್ಲಿಯರ್ ವೆಪನ್ ಡೆವಲಪ್ ಮಾಡಬಾರ್ದು ಅನ್ನೋ ಕಂಡೀಷನ್, ಅನ್ಕಂಡೀಷ್ನಲ್ ಈಗ ಒಪ್ಕೊಳ್ಬೇಕು, ಶರಣಾಗಬೇಕು ಅಂತ ಹೇಳಿರೋದು. ಬಟ್ Iran ಒಪ್ಕೊಳ್ತಿಲ್ಲ ಅದಕ್ಕೆ. ನಮ್ಮನ್ನೇನು ಮಾಡೋಕ್ಕಾಗಲ್ಲ ಅಂತ ಮಾತಾಡ್ತಾನೆ ಇದೆ. ಕಂಪ್ಲೀಟ್ ಕೈಕಾಲೇ ಮುರಿದು ಹಾಕಿದೆ ಇಸ್ರೇಲು, ಆದರೂ ಮಾತಾಡ್ತಾ ಇದೆ Iran. ಹಾಗಾಗಿ ಈಗ ಅಮೆರಿಕ ತಾನು ಕ್ಲೈಮ್ಯಾಕ್ಸ್ ತರಬೇಕು. ಇಸ್ರೇಲ್ ಎಲ್ಲ ಮಾಡೋದೆಲ್ಲ ಮಾಡಿ ಹಾಕಿದೆ, ಸಾಯಿಸೋದಾದ್ರೆ ಎಷ್ಟೊತ್ತಿನ ಕೆಲಸನೂ ಅಲ್ಲ ಇಸ್ರೇಲ್ಗೆ. ಆದರೆ ಖಮೇನಿಯನ್ನು ಸಾಯಿಸಬೇಡಿ ಅಂತ ಅಮೆರಿಕನೇ ಹೇಳ್ತಿದೆ. ಅದನ್ನು ತಾನು ಮಾಡೋದಕ್ಕೆ ಬಯಸ್ತಿದ್ಯಾ ಅಮೆರಿಕ? ಹಾಗಾದ್ರೆ ಸೊ ಕ್ಲೈಮ್ಯಾಕ್ಸ್ ಟಚ್ ಅನ್ನ ಇಸ್ರೇಲ್ ಕೊಟ್ಬಿಟ್ರೆ ಇಸ್ರೇಲ್ ಮಿಡಲ್ ಈಸ್ಟಲ್ಲಿ ಕಿಂಗ್ ಆಗ್ಬಿಡತ್ತೆ. ತನ್ನ ಫ್ರೆಂಡ್ ಇರಲಿ ಯಾರೇ ಇರಲಿ ಅಮೆರಿಕ ಅವ್ರಿಗೆ ಕಂಪ್ಲೀಟ್ ಕ್ರೆಡಿಟ್ ಅನ್ನು ಕೊಡೋದಕ್ಕೆ ಬಯಸಲ್ಲ. ಬದಲಾಗಿ ಇದೊಂದು ಬಹಳ ದೊಡ್ಡ ಇತಿಹಾಸ ಸೃಷ್ಟಿಯಾಗ್ತಿರೋ ಹೊತ್ತಲ್ಲಿ, ಇರಾನ್ನ ನ್ಯೂಕ್ಲಿಯರ್ ಪವರ್ ಡೆವಲಪ್ ಆಗದಂತೆ ಅಳಿಸ ಹಾಕ್ತಿರೋ ಹೊತ್ತಲ್ಲಿ ಅಮೆರಿಕದ ಹೆಸರು ಇತಿಹಾಸದಲ್ಲಿ ಅಚ್ಚಳಿಯದಂತೆ ಉಳಿಬೇಕು ಅಂದ್ರೆ ಕ್ಲೈಮ್ಯಾಕ್ಸ್ ಅನ್ನ ತಾನೇ ಮಾಡಬೇಕು. ಸೊ ಎಲ್ಲ ಆಗಿದೆ, ಅಡುಗೆ ಆಗಿದೆ, ಉಪ್ಪು ಹಾಕಿ ಅಡುಗೆ ಮಾಡಿದ್ ನಾನೇ ಅಂತ ಹೇಳ್ಕೊಳ್ಬೇಕು. ಅಮೆರಿಕ ಅದಕ್ಕೀಗ ಸಜ್ಜಾಗಿದೆ. ಈ ಹಿಂದೆ ಮಾಡ್ಕೊಂಡು ಬಂದಿರೋದು ಅದೇ ಅಲ್ವಾ, ಮಿಡ್ಲ್ ಈಸ್ಟಲ್ಲಿ ವ್ಯಾಪಾರ ವ್ಯವಹಾರ, ತೈಲ ವ್ಯಾಪಾರ, ಅದಕ್ಕೆಲ್ಲದಕ್ಕೂ ಬೇರೆ ಬೇರೆ ರಾಷ್ಟ್ರಗಳನ್ನ ಬಗ್ಗಿಸಿದ್ದು Iran ತೋರಿಸಿ, ನಿಮ್ಮೇಲೆ ಅಟ್ಯಾಕ್ ಮಾಡಬಹುದು, ಹುಷಾರಾಗಿರಿ, ಅವ್ರು ಅಟ್ಯಾಕ್ ಮಾಡಿದ್ರೆ ನಾವು ನಿಮ್ಮ ಜೊತೆ ನಿಲ್ಲಬೇಕು ಅಂದ್ರೆ ನೀವು ನಮ್ಮ ಜೊತೆಗೆ ಚೆನ್ನಾಗಿ ವ್ಯಾಪಾರ ಮಾಡಬೇಕು ಅಂತ ವ್ಯಾಪಾರ ಕುದುರಿಸೋದಕ್ಕೆ ಇರಾನನ್ನ ಬಳಸ್ಕೊಳ್ತು. ಸೌದಿ ಇರಬಹುದು, ಬೇರೆ ಬೇರೆ ರಾಷ್ಟ್ರಗಳನ್ನ ಬಗ್ಗಿಸೋದಿಕ್ಕೆ ಪಳಗಿಸೋದಿಕ್ಕೆ Iran ಒಂದು ಅಸ್ತ್ರವಾಗಿತ್ತು. ನೋಡಿ, ಈಗ ಮೊನ್ನೆ ಏನು ಹೇಳಿದ್ರು, ಇರಾನ್ಗೆ ಎಚ್ಚರಿಕೆ ಕೊಡುವಾಗ ಫಸ್ಟ್ ಡೇ ಈ ಯುದ್ಧದಲ್ಲಿ ನಾವಿಲ್ಲ, ಈ ಯುದ್ಧಕ್ಕೂ ನಮಗೂ ಸಂಬಂಧ ಇಲ್ಲ, ಇಸ್ರೇಲ್ ಜಸ್ಟ್ ಇನ್ಫಾರ್ಮ್ ಮಾಡಿದೆ ನಮಗೆ ಅಷ್ಟೇ, ಅಂದರೆ ತಮ್ಮ ಸಹವಾಸಕ್ಕೆ ಬರಬೇಡಿ, ನಾವಿದ್ದೀವಿ ಅನ್ಕೊಂಡು ನಮ್ಮ ಮೇಲೆ ಅಟ್ಯಾಕ್ ಮಾಡೋಕೆ ಬರಬೇಡಿ ಮತ್ತೆ ಅನ್ನೋ ರೀತಿಯಲ್ಲಿ ಎಚ್ಚರಿಕೆ ಕೊಟ್ಟರು Trump, ಅಂತರ ಕಾಯ್ದುಕೊಂಡ್ರು. ಆದರೆ ಯಾವಾಗ ಇಸ್ರೇಲು ಅಲ್ಲಿನ ಗುಪ್ತಚರ ಮುಖ್ಯಸ್ಥರಿಂದ ಹಿಡಿದು ಇಂಟೆಲಿಜೆನ್ಸ್ ಚೀಫು, ಸೇನಾ ಮುಖ್ಯಸ್ಥರು, ಇನ್ನು ಎರಡನೇವರು ಬಂದರು ತುರ್ತಾಗಿ, ಅವರನ್ನೂ ಕೂಡ ಹೊಡೆದು ಹಾಕಿದ್ದಾಯ್ತು, khamenei ಅತ್ಯಾಪ್ತರನ್ನು ಹೊಡೆದು ಹಾಕಿದ್ದಾಯ್ತು. ಆಗ ವೀಕ್ ಆಯಿತು ಅವರ ಸಿಸ್ಟಮ್ಮು, ಏರ್ ಡಿಫೆನ್ಸ್ ಸಿಸ್ಟಮ್ಗಳಿಂದ ಹಿಡಿದು ಎಲ್ಲ ಕೊಲ್ಯಾಪ್ಸ್ ಆಯಿತು ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಎಂಟ್ರಿ ಕೊಟ್ಬಿಡ್ತು Trump. ಅಧಿಕೃತ ಎಂಟ್ರಿ ಕೊಟ್ಟರು, ಯಾರನ್ನೂ ಉಳಿಸಲ್ಲ, ಎಲ್ಲ ಮುಗಿಸ್ಬಿಡ್ತೀವಿ, ಈ ಬಂಕರ್ ಬಸ್ಟರ್ ಹಾಕ್ತೀವಿ ನಾವು, ಎಲ್ಲ ಅಡಗಿದ್ರೂ ಬಿಡಲ್ಲ, nuclerfecility ಗುಪ್ತವಾಗಿ ಅಡಗಿರುವಂಥ ಅದನ್ನೂ ಕೂಡ ಹೊಡೆದು ಹಾಕ್ತೀವಿ ಅಂತ ಅಮೆರಿಕ ಎಂಟ್ರಿ ಕೊಡ್ತು. ಯಾವಾಗ Iran ಕಂಪ್ಲೀಟ್ ಕೊಲ್ಯಾಪ್ಸ್ ಆಯ್ತು ಅಂತ ಗೊತ್ತಾಯ್ತಲ್ಲ, ಆಗ ಎಂಟ್ರಿ ಕೊಡ್ತು. ಸೊ ತನಗೆ ರಿಸ್ಕ್ ತಗೊಳ್ಳಲ್ಲ ಅಮೆರಿಕ, ಸುಮ್ ಸುಮ್ಮನೆ ಮೈಕೈ ನೋಯಿಸ್ಕೊಂಡು ತನ್ನ ಸೈನಿಕರಿಗೆ ತನ್ನ ಶಸ್ತ್ರಾಸ್ತ್ರಗಳಿಗೆ ಕೆಲಸ ಕೊಡೋದಕ್ಕೆ ಇಷ್ಟಪಡಲ್ಲ. ಬದಲಾಗಿ ಕ್ರೆಡಿಟ್ ಅಂತ ಬಂದಾಗ ಎಂಡಲ್ ಬರುತ್ತೆ ಅಮೆರಿಕ ಅನ್ನೋದು ನೋಡಿ ಮತ್ತೆ ಕ್ಲಿಯರ್ ಆಗಿದೆ. ಈಗ ಇರಾನನ್ನ ಬಳಸ್ಕೊಂಡಿದ್ದಾಯ್ತು, ಈಗ ಇಸ್ರೇಲ್ ಹೆಸರಲ್ಲಿ ಅಟ್ಯಾಕ್ ಮಾಡಿ ಅವರನ್ನ ಬಗ್ಗ ಬಡ್ದಿದ್ದು ಆಯ್ತು. ಕೊನೆಯದಾಗಿ ಇರಾನ್ನ nuclerfacilities, ಗುಪ್ತವಾಗಿ ಅಡಗಿರುವಂತಹ, ಭೂಮಿಯಿಂದ ನೂರಾರು ಮೀಟರ್ಗಟ್ಟಲೆ ಕೆಳಗಡೆ ಇರುವಂತಹ ಆ ಸೀಕ್ರೆಟ್ ನ್ಯೂಕ್ಲಿಯರ್ ವೆಪನ್ಗಳನ್ನು ಧ್ವಂಸ ಮಾಡೋದಕ್ಕೆ ಈಗ ಅಮೆರಿಕನೇ ಅಖಾಡಕ್ಕಿಳ್ದಂಗೆ ಕಾಣಿಸ್ತಾ ಇದೆ. ಅದಕ್ಕೆ ಇವರ ಈ ವಿಶೇಷವಾದ ವಿಮಾನ ಈಗ ಹೊರಗಡೆ ಬಂದಿದೆ. ಅಂತಹ ಸಮಯ ಹತ್ರ ಬಂದಿದೆ ಅಂತ ಅರ್ಥ. ಎಲ್ಲರೂ ಜಾಗ ಖಾಲಿ ಮಾಡಿ ಅಂತ ಸಂದೇಶ ಕೊಡ್ತಿರೋದು, ನಾವೇ ಹೊಡಿತೀವಿ ಅಂತ ಅಮೆರಿಕ ಅಖಾಡಕ್ಕಿಳಿದಿದ್ದು. ಇರಾನ್ನಲ್ಲಿ ಯಾರೂ ಊಹೆ ಮಾಡದಂಥ ಒಂದು ಬೆಳವಣಿಗೆ ಫಿಕ್ಸು. ಅವರ ಇರಾನ್ನ ಎಲ್ಲ ನ್ಯೂಕ್ಲಿಯರ್ ಫೆಸಿಲಿಟೀಸನ್ನ ಪುಡಿ ಪುಡಿಯಾಗಿಸೋದಿಕ್ಕೆ, ಧೂಳಾಗಿಸೋದಿಕ್ಕೆ ಈಗಾಗಲೇ ಲೀಕೇಜ್ ಆಗ್ತಿದೆ ಅನ್ನೋ ಇನ್ಫಾರ್ಮೇಶನ್ ಬಂದಿದೆ, ಕೆಮಿಕಲ್ ರಿಯಾಕ್ಷನ್ಗಳು ಶುರುವಾಗಿವೆ ಅಂತ. ಈಗ ಸಂಪೂರ್ಣವಾಗಿ ಅದನ್ನು ನಾಶಪಡಿಸಿ Iran ಹೆಸರಿಲ್ಲದಂತೆ ಮಾಡೋದಕ್ಕೆ ಈಗ ಅಮೆರಿಕಾನೇ ಅಖಾಡಕ್ಕಿಳಿದಿದೆ ಕ್ಲೈಮ್ಯಾಕ್ಸ್ ಅಲ್ಲಿ ಅನ್ನೋದು ವೆರಿ ಇಂಟ್ರೆಸ್ಟಿಂಗ್ ಟ್ವಿಸ್ಟ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.